ಮೊಮ್ಮಗು ನೋಡೋ ವಯಸ್ಸಿನಲ್ಲಿ ತುಳಸಿ ಪ್ರೆಗ್ನೆಂಟ್, ಎತ್ತ ಸಾಗ್ತಾ ಇದೆ ಈ ಕತೆ. ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಲಿರುವ Shrirasthu Shubhamasthu ಧಾರಾವಾಹಿಯಲ್ಲಿ ತುಳಸಿ ಈಗ ಗರ್ಭಿಣಿಯಾಗಿದ್ದಾಳೆ. ಮೊಮ್ಮಗು ನೋಡುವ ವಯಸ್ಸಿನಲ್ಲಿ ಮಾಧವ್ ಹಾಗೂ ತುಳಸಿ ಇನ್ನೊಂದು ಮಗುವಿಗೆ ನಿರೀಕ್ಷೆಯಲ್ಲಿ ಇದ್ದಾರೆ. ಇನ್ನು ಮಾಧವ್ ತುಳಸಿ ಮದುವೆಯನ್ನ ಅಭಿ ಸಮರ್ಥ್ ಒಪ್ಪಿಕೊಂಡಿಲ್ಲ. ಮಕ್ಕಳು ನಮ್ಮ ಮದುವೆ ಒಪ್ಪಲಿ ಅಂತ ಇವರಿಬ್ಬರೂ ಕಾಯುತ್ತಿರುವಾಗ ತುಳಸಿ ತಾಯಿ ಆಗ್ತಿರೋದು ಕತೆಗೆ ಯಾವ ರೀತಿಯ ಟ್ವಿಸ್ಟ್ ಕೊಡಲಿದೆಯೋ ಏನು? ಈ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. Shrirasthu Shubhamasthu ಧಾರಾವಾಹಿ ಕತೆ ಇತ್ತ ಸಾಗ್ತಿದೆಯೋ ಏನು? ಈಗ ಈ ಸೀರಿಯಲ್ನಲ್ಲಿ ತುಳಸಿ ಪ್ರೆಗ್ನೆಂಟ್ ಆಗಿದ್ದಾಳೆ. ಹೌದು, ಈ ಹಿಂದೆ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಹೀರೋ ತಾಯಿ ಕೂಡ ಪ್ರೆಗ್ನೆಂಟ್ ಆಗಿದ್ಲು. ಈ ಕುರಿತು ಎಪಿಸೋಡ್ ಪ್ರಸಾರ ಆಗಿದೆ. ಶಾಕ್ ಆದ ತುಳಸಿ ವೈದ್ಯರು ಗೊಂದಲ ಮಾಡಿಕೊಂಡು ಈ ರೀತಿ ಹೇಳಿದ್ದಾರೋ ಏನು? ಇದಕ್ಕೂ ಇನ್ನೇನಾದ್ರೂ ಟ್ವಿಸ್ಟ್ ಕೊಡ್ತಾರೋ ಏನು? ಸದ್ಯಕ್ಕಂತೂ ತುಳಸಿ ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ. ತುಳಸಿ ತಲೆ ತಿರುಗಿ ಬೀಳುತ್ತಿದ್ದಂತೆ ಅವಳ ಮಗ ಸಮರ್ಥ್ ಆಸ್ಪತ್ರೆಗೆ ಕರೆದುಕೊಂಡು ಬಂದನು. ಆಗ ವೈದ್ಯರು ಪರೀಕ್ಷೆ ಮಾಡಿ ನೀವು ಪ್ರೆಗ್ನೆಂಟ್ ಅಂತ ಹೇಳಿದ್ದಾರೆ. ಈ ಮಾತು ಕೇಳಿ ತುಳಸಿಗೆ ಶಾಕ್ ಆಗಿದೆ. ಈ ವಯಸ್ಸಿನಲ್ಲಿ ಈ ರೀತಿ ಆಗೋದು ಅಪರೂಪ ಅಂತಾನೂ ವೈದ್ಯರು ಹೇಳಿದ್ದಾರೆ. ತಪ್ಪಾಗಿ ತಿಳಿದುಕೊಂಡಿರುವ ಸಮರ್ಥ್ ಈ ವಿಷಯವನ್ನ ಯಾರಿಗೂ ತಿಳಿಸಬೇಡಿ ಅಂತ ತುಳಸಿ ವೈದ್ಯರಿಗೆ ಹೇಳಿದ್ದಾನೆ. ಇನ್ನೊಂದು ಕಡೆ ತನ್ನ ತಾಯಿಗೆ ಬ್ರೈನ್ ಟ್ಯೂಮರ್ ಇದೆ, ಅವರು ಇನ್ನು 3 ತಿಂಗಳು ಬದುಕುತ್ತಾರೆ ಅಂತ ಸಮರ್ಥ್ ತಪ್ಪಾಗಿ ತಿಳಿದುಕೊಂಡಿದ್ದಾನೆ. ನನ್ನ ತಾಯಿ ನನ್ನ ಜೊತೆಗೆ ಇರಲ್ಲ ಅಂತ ಸಮರ್ಥ್ ಕಣ್ಣೀರು ಹಾಕುತ್ತಿದ್ದಾನೆ. ಅಲ್ಲಿಗೆ ತುಳಸಿಗೆ ಆಗಿದ್ದೇ ಒಂದು, ಸಮರ್ಥ್ ತಿಳಿದುಕೊಂಡಿದ್ದೇ ಇನ್ನೊಂದು. ಈ ವಿಷಯ ಗೊತ್ತಾದ್ರೆ ಏನು ಕತೆ? ತುಳಸಿ ಹಾಗೂ ಮಾಧವ್ ಇಬ್ಬರು ವಯಸ್ಸಾದ ಮೇಲೆ ಮದುವೆಯಾದವರು. ಇವರಿಬ್ಬರ ಮಕ್ಕಳ ಮದುವೆಯಾದ ಬಳಿಕ ಇವರ ಮದುವೆ ನಡೆದಿತ್ತು. ತುಳಸಿ ಮಾಧವ್ ಮದುವೆಯಾಗುವುದು ಇವರ ಮಕ್ಕಳಿಗೆ ಇಷ್ಟವೇ ಇರಲಿಲ್ಲ. ಇನ್ನೂ ಕೂಡ ಸಮರ್ಥ್ ತನ್ನ ತಾಯಿಯನ್ನ ಕ್ಷಮಿಸಿಲ್ಲ. ಅಭಿ ಕೂಡ ತುಳಸಿಯನ್ನ ತಾಯಿ ಅಂತ ಒಪ್ಕೊಂಡಿಲ್ಲ. ಹೀಗಿರುವಾಗ ಇನ್ನೊಂದು ಮಗು ಬರ್ತಿದೆ ಅಂತ ಗೊತ್ತಾದ್ರೆ ಯಾರೆಲ್ಲ ಹೇಗೆ ಪ್ರತಿಕ್ರಿಯೆ ಕೊಡ್ತಾರೋ ಏನೋ. ತಾನು ಪ್ರೆಗ್ನೆಂಟ್ ಎಂದು ತುಳಸಿ ಇನ್ನು ಯಾರಿಗೂ ಕೂಡ ವಿಷಯ ತಿಳಿಸಿಲ್ಲ. ಇನ್ನೇನು ಮಾಧವ್ಗೆ ಅವಳು ವಿಷಯ ತಿಳಿಸುತ್ತಾಳೆ ಎನ್ನುವಷ್ಟರಲ್ಲಿ ಸಮರ್ಥ್ ಅಲ್ಲಿಗೆ ಬಂದನು. ಮುಂದೆ ಏನಾಗಬಹುದು? ತಂದೆಯಿಂದಲೇ ತನ್ನ ತಾಯಿ ಕಳೆದುಕೊಂಡೆ ಅಂತ ಅಭಿ ಅಂದುಕೊಂಡಿದ್ದಾನೆ. ಹೀಗಾಗಿ ಅವನು ಎಷ್ಟೋ ವರ್ಷಗಳಿಂದ ತಂದೆಯನ್ನ ಅಪ್ಪ ಅಂತ ಕರೆದೇ ಇಲ್ಲ. ಇದರ ಜೊತೆಗೆ ತಂದೆ ಈ ವಯಸ್ಸಿನಲ್ಲಿ ಇನ್ನೊಂದು ಮದುವೆ ಆಗಿರೋದು ಕೂಡ ಬೇಸರ ತಂದಿತ್ತು. ಈಗ ಈ ಮಗು ಬರ್ತಿದೆ ಅಂತ ಗೊತ್ತಾದ್ರೆ ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೋ ಏನು? ನನ್ನ ತಂದೆ ತಾಯಿ ಇಷ್ಟು ದಿನ ಒಂಟಿಯಾಗಿ ಬದುಕ್ತಾರೆ, ಅವರಿಗೂ ಸಂಗಾತಿ ಬೇಕು, ಸಾಂಗತ್ಯ ಬೇಕು ಅಂತ ಈ ಮಕ್ಕಳಿಗೆ ಅನ್ಸೇ ಇಲ್ಲ. ಅಭಿ ನನ್ನನ್ನ ತಾಯಿಯಾಗಿ ಒಪ್ಪಿಕೊಳ್ಳಲಿ ಅಂತ ತುಳಸಿ ಬಯಸುತ್ತಿರುವಾಗಲೇ ಹೀಗೆ ಆಗ್ಬೇಕಾ?